ಹೊಸ ಹೊಸ ನಂಬರಿನ ವಿಡಿಯೋ ಕರೆ ಬಂದರೆ ರಿಸೀವ್ ಮಾಡದಿದ್ದರೆ ಒಳ್ಳೆಯದಿದೆ. ಅಪ್ಪಿ ತಪ್ಪಿ ನೀವು ರಿಸೀವ್ ಮಾಡಿದರೆ ಮಾನಹಾನಿ ಮಾಡಿ ದುಡ್ಡನ್ನು ದೋಚುವಂಥ ಗ್ಯಾಂಗ್ ಒಂದಿದೆ. ನಮಸ್ಕಾರ, ನಾನು ನಿಮ್ಮ ಆನಂದ್. ಇವತ್ತಿನ ದಿನ ಡಿಜಿಟಲ್ ಅರೆಸ್ಟ್ ವಂಚನೆ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಪೊಲೀಸ್ ವೇಷದಲ್ಲಿ, ಜಡ್ಜ್ ವೇಷದಲ್ಲಿ, ಸಿ ಬಿ ಐ ಆಫೀಸರನ್ನು ಬೇರೆ ಬೇರೆ ವೇಷಗಳನ್ನು ಧರಿಸಿ ಹೊಸ ನಂಬರಲ್ಲಿ ವಿಡಿಯೋ ಕಾಲ್ ಮಾಡಿ ನಿಮ್ಮನ್ನು ವಂಚಿಸ್ತಿದ್ದಾರೆ. ಯಾರಾದರೂ ಪೊಲೀಸ್ ವೇಷವನ್ನು ಧರಿಸಿ ವಿಡಿಯೋ ಕರೆ ಮಾಡಿ ನಾವು ಡೆಲ್ಲಿ ಪೊಲೀಸ್, ರಾಜಸ್ಥಾನ್ ಪೊಲೀಸ್, ಮುಂಬೈ ಪೊಲೀಸ್ ಅಂತ ನಿಮ್ಮನ್ನು ಭಯಪಡಿಸಿ, ನಿಮ್ಮ ಹೆಸರಲ್ಲಿ ಒಂದು ಪಾರ್ಸಲ್ ಬಂದಿದೆ, ಅದ್ರ ಮೇಲೆ ನಿಮ್ಮ ಹೆಸರಿದೆ, ಅದರೊಳಗಡೆ ಎರಡು ಕೆ ಜಿ ಡ್ರಗ್ಸ್ ಇದೆ, ಇದಕ್ಕೂ ನಿಮಗೂ ಸಂಬಂಧ ಏನಂತ ನಿಮ್ಮನ್ನು ಭಯಪಡಿಸಿ ನಿಮ್ಮ ಫ್ಯಾಮಿಲಿಯವ್ರ ಜೊತೆಗೆ ಯಾರು ಕೂಡ ನೀವು ಮಾತಾಡ್ದೇ ಒಂದು ರೂಮ್ ಒಳಗೆ ಕೂಡಾಕಿ ನಿಮ್ಮ ಅಕೌಂಟಲ್ಲಿರ್ತಕ್ಕಂಥ ಎಲ್ಲ ದುಡ್ಡನ್ನು ದೋಚ್ತಾರೆ. ಆ ರೀತಿ ಏನಾದರೂ ನಿಮ್ಮನ್ನು ಬಂಧನ ಪಡಿಸ್ತಾರೆ ಅಂತಂದರೆ, ಅಥವಾ ನಿಮ್ಮ ಫ್ಯಾಮಿಲಿ ಜೊತೆಗೆ ಬೇರ್ಪಡಿಸಿ ನೀವು ಯಾರ ಜೊತೆ ಮಾತಾಡಬಾರ್ದು, ನಿಮ್ಮನ್ನೊಬ್ಬರನ್ನೇ ಕೂಡಾಕಿ ದುಡ್ಡನ್ನು ಕೇಳ್ತಿದ್ದಾರೆ ಅಂದರೆ ಅವರು ಸೈಬರ್ ವಂಚಕರು.